ನಮಸ್ಕಾರ, ಎಲ್ಲರೂ ಹೆಂಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀನಿ. ಇವತ್ತೇನಪ್ಪಾ ಅಂದ್ರೆ ಮಕ್ಳು ಏನಾದ್ರೂ ಸ್ನಾಕ್ಸ್ ಬೇಕಂತೆ, ಆ ಚಕ್ಲಿ, ನಿಪ್ಪಟ್ಟು ಅಥವಾ ಬಜ್ಜಿ ಏನಾದ್ರೂ ಬೇಕು ಅಂತ ಹೇಳ್ತಾ ಇದಾರೆ. ನನ್ಗೆ ಅದೆಲ್ಲ ಮಾಡೋ ಅಷ್ಟು ಎನರ್ಜಿ ಇಲ್ಲ ಅಂತ ಹೇಳ್ಬಿಟ್ಟು ಇವಾಗ ಮರ್ತೋಯ್ತು ಯಾವ್ದದು ಕಡ್ಲೆ ಬೀಜ ಮಾಡ್ತೀನಿ ಅಂದಾಗ, ಹಾ ಚಿಂತಾಮಣಿ ಚಿಂತಾಮಣಿ ಕಡಲೆ ಬೀಜನ ಮಾಡ್ಕೊಡೋಣ ಅಂತ ಅನ್ಬಿಟ್ಟು ಯೂಶಲಿ ನಾನು ಸಾಲ್ಟ್ ಅಲ್ಲಿ ಹಾಕಿ ಹುರಿದು ಕೊಡ್ತಾ ಇದ್ದೆ, ತುಂಬಾ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ ಅಂತ. ಅದೇ ಮೆಸ್ ಮೆಥಡ್ ಅಲ್ಲಿ ಮಾಡೋದು, ಆದ್ರೆ ಸ್ವಲ್ಪ ಮಸಾಲೆನ ಹಾಕ್ಬೇಕಾಗತ್ತೆ. ಅದೇನೇನು ಅಂತ ಅನ್ಬಿಟ್ಟು ನಿಮ್ಗೂ ಕೂಡ ತಿಳಿಸ್ತೀನಿ. ಒಂದ್ಸಲ ನೀವು ಕೂಡ ಟ್ರೈ ಮಾಡಿ. ನೀವು ತಿಂದಿರ್ತೀರಾ ಹೊರಗಡೆಯಿಂದ ತಂದು, ನಾನು ತಿಂದಿರ್ತೀವಿ, ಎಲ್ಲಾರು ತಿಂದಿರ್ತೀವಿ. ಚಿಂತಾಮಣಿ ಕಡಲೆ ಬೀಜ ಅಂದ್ರೆ ಸಖತ್ತಾಗಿರುತ್ತೆ. ಅದೊಂಥರ ಕಡಲೆ ಬೀಜಕ್ಕೆ ಕೋಟ್ ಕೋಟ್ ಆಗಿರುತ್ತೆ ಮೇಲ್ಗಡೆ, ಒಂಥರ ಎಲ್ಲೋ ಗ್ರೀನು ಎರಡು ಮಿಕ್ಸ್ ಆಗಿ ಕೋಟ್ ಆಗಿರುತ್ತಲ್ಲ, ಅದೊಂಥರ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಹಂಗಾಗಿ ಅದನ್ನೇ ಮಾಡೋಣ. ಮನೇಲಿ ಕೊತ್ತಂಬರಿ ಸೊಪ್ಪು ಅದೆಲ್ಲ ಇತ್ತು. ಏನೇನ್ ಮಸಾಲೆ ಹಾಕ್ತೀನಿ ಅಂತ ನಿಮ್ಗೆ ತಿಳಿಸ್ತೀನಿ. ಮೊದಲು ಅದಕ್ಕೆ ಫಸ್ಟ್ ಸ್ಟೆಪ್ ಏನ್ ಗೊತ್ತಾ, ಸಾಲ್ಟ್ ಅಲ್ಲಿ ಹುರ್ಕೋಬೇಕು ಕಡಲೆ ಬೀಜನ, ಎಷ್ಟ್ ಬೇಕೋ ಅಷ್ಟು. ಮಕ್ಳಿಗೆ ಅಂತ ಅನ್ಬಿಟ್ಟು ಮಾಡ್ಕೊಡೋಣ. ಮಕ್ಳಿಗೆ ಮಾತ್ರ ಅಲ್ಲ, ಮನೆಯವ್ರಿಗೂ ಸಖತ್ ಇಷ್ಟ ಅದು. ಆ ಹಂಗಾಗಿ ಮಾಡ್ಕೊಡೋಣ ಅಂತ ಅನ್ಬಿಟ್ಟು ಮಾಡ್ತಾ ಇದ್ದೀನಿ. ನೀವು ಕೂಡ ಟ್ರೈ ಮಾಡ್ಬೋದು. ಬನ್ನಿ ಅದ್ ಹೆಂಗ್ ಮಾಡೋದು ಅಂತ ಅನ್ಬಿಟ್ಟು ಪಟಾಫಟ್ ಅಂತ ಅನ್ಬಿಟ್ಟು ತಿಳಿಸ್ತೀನಿ.
ರಿಮೋಟ್ ಅದ ರಿಮೋಟ್ ಎಲ್ಲಿ?
ಹಾ, ಯಾರು ಗೊತ್ತಪ್ಪ ನಿಮ್ ರಿಮೋಟ್ಗಳು.
ಇಲ್ಲಿ ಒಂದು ಪಾತ್ರೆ ಅಥವಾ ಪ್ಯಾನು, ಬಾಣ್ಲಿ ಯಾವ್ದು ಬೇಕಾದ್ರೂ ಇಟ್ಕೊಳ್ಬೋದು. ನೀವು ಕಬ್ಬಿಣದ ಬಾಣ್ಲಿ ಬೇಕಾದ್ರೂ ಇಟ್ಕೊಳ್ಬೋದು ಅಥವಾ ಸ್ಟೀಲ್ ಬೇಕಾದ್ರೂ ಇಟ್ಕೊಳ್ಬೋದು. ಆ ಇಂಡಾಲಿಯಂ ತಗೊಂಡೋಗಿ ಊರ್ಗ್ ಹಾಕ್ಬಿಟ್ಟಿದ್ದೀನಿ, ಹಂಗಾಗಿ ಇದರಲ್ಲೇ ಉರಿಯೋಣ ಅಂತ ಅಂದ್ಬಿಟ್ಟು ಅರ್ಧ ಕೆ ಜಿ ಅಷ್ಟು ಟೇಬಲ್ ಸಾಲ್ಟ್ ಅಂತ ಹೇಳ್ತೀವಲ್ಲ, ಅದನ್ನ ಪುಡಿ ಉಪ್ಪನ್ನ ನಾನಿಲ್ಲಿ ಬಳಸ್ಕೊಂಡು ಒಂದು ಕಾಲ್ ಕೆ ಜಿಗಿಂತ ಜಾಸ್ತಿನೇ ನಾನು ಶೇಂಗಾನ ಕಡಲೆ ಬೀಜನ ಹಾಕೊಂಡಿದ್ದೀನಿ. ಕಡಲೆ ಬೀಜನ ಉಪ್ಪಲ್ಲಿ ಹುರಿದು ಕೂಡ ತಿನ್ಬೋದು, ಅಷ್ಟು ಸೂಪರ್ ಆಗಿರುತ್ತೆ ಅಂತ ಹೇಳ್ಬೋದು. ನಾವು ನಾರ್ಮಲ್ ಹುರಿಯೋದಕ್ಕಿಂತ ಉಪ್ಪಲ್ಲಿ ಹುರಿದ್ರೆ ಅದು ಟೇಸ್ಟೇ ಬೇರೆ ಆಗುತ್ತೆ, ಮತ್ತೆ ಕಲರ್ ಕೂಡ ರೆಡ್ ಆಗಿ ಬರುತ್ತೆ ಅಂತ ಹೇಳ್ಬೋದು. ಒಂದ್ಸಲಿ ನೀವು ಟ್ರೈ ಮಾಡಿ ನೋಡಿ. ಈ ತರ ಎಲ್ಲ ಉಪ್ಪನ್ನ ಯಾಕೆ ಹಾಕ್ತೀವಪ್ಪ ಅಂದ್ರೆ ಕೆಲವು ಕಡೆ ಮರಳಾಕಿ ಹುರಿತಾರೆ, ಆದ್ರೆ ಉಪ್ಪನ್ನ ಹಾಕಿ ಹುರಿಯೋದ್ರಿಂದ ಆ ಒಂದು ಹಬೆ ಬರುತ್ತಲ್ವಾ, ಅದು ಈವನ್ ಆಗಿ ಸ್ಪ್ರೆಡ್ ಆಗುತ್ತೆ ಅನ್ನೋದಕ್ಕೋಸ್ಕರ ಉಪ್ಪಲ್ಲಿ ಹುರಿಯೋದು. ಆಮೇಲೆ ಟೇಸ್ಟ್ ನೋಡಿ ಯಾವ ತರ ಆಗಿದೆ, ನೀವು ನೋಡ್ತಾ ಇದ್ದೀರಲ್ವಾ, ಟೇಸ್ಟ್ ಅಂತ ಇದ್ದೀನಿ. ಕಲರ್ ಯಾವ ತರ ಆಗಿದೆ ನೋಡ್ತಾ ಇದ್ದೀರಲ್ವಾ, ಈ ತರ ಕಲರು ರೆಡ್ ಆಗಿ ಬರುತ್ತೆ, ಅವಾಗ ತುಂಬಾ ಚೆನ್ನಾಗಿರುತ್ತೆ. ಒಂದು ಪಾತ್ರೆಗೆ ಎಲ್ಲಾನು ಕೂಡ ಒಂದು ಪ್ಲೇಟ್ಗೆ ಪಾತ್ರೆಗೆ ಎತ್ತಿಟ್ಕೊಳ್ತಾ ಇದ್ದೀನಿ. ಇವಾಗ ಒಂದು ಮಸಾಲೆನ ಮಾಡ್ಕೊಳ್ಬೇಕಾಗತ್ತೆ ನಾವು. ಆ ಮಸಾಲೆ ತುಂಬಾ ಸಿಂಪಲ್ ಆಗಿರುತ್ತೆ. ಆಮೇಲೆ ಬೇಕಾದ್ರೆ ನೀವು ನಾನ್ ಸ್ಟಿಕ್ ಪ್ಯಾನ್ ಬರುತ್ತೆ, ಅದ್ರಲ್ಲಿ ನೀವು ಹುರ್ಕೊಂಡ್ರೆ ಆ ನಾನ್ ಸ್ಟಿಕ್ ಅಲ್ಲಿ ಇದಾಗಲ್ಲ ಅಂತ ಇಲ್ಲಿ ಕರ್ಬೇವಿನ ಸೊಪ್ಪನ್ನ ಹಾಕೊಂಡೆ, ಮತ್ತೆ ಕೊತ್ತಂಬರಿ ಸೊಪ್ಪನ್ನ ಸ್ವಲ್ಪ ತೊಳೆದು ಹಾಕೊಂಡಿದ್ದೀನಿ. ಇಲ್ಲಿ ನಾಲ್ಕರಿಂದ ಐದು ಹಸಿರು ಮೆಣಸಿನ್ಕಾಯಿನ ಹಾಕೋತಾ ಇದ್ದೀನಿ. ಮತ್ತೆ ಒಂದ್ ಸ್ವಲ್ಪ ಸ್ವಲ್ಪನೇ ಮೆಂತ್ಯನ ಹಾಕೋತಾ ಇದ್ದೀನಿ. ಮೆಂತ್ಯ ಯಾಕಪ್ಪ ಅಂತಂದ್ರೆ ಮುಂದೆ ಹೇಳ್ತೀನಿ ನಾನು. ಇಷ್ಟನ್ನು ಕೂಡ ಸ್ವಲ್ಪ ನಿಂಬೆ ಹಣ್ಣನ್ನ ಹಾಕೋಬೇಕಾಗತ್ತೆ. ಇಲ್ಲಿ ಯೆಲ್ಲೋ ಕಲರ್ ಸ್ವಲ್ಪ ಬರುತ್ತೆ, ಮತ್ತೆ ಸ್ವಲ್ಪ ಹಸ್ರು ಹಸಿರು ಕಲರ್ ಕೂಡ ಬರುತ್ತಲ್ವಾ, ಹಂಗಾಗಿ ಇವಾಗ ಸ್ವಲ್ಪ ಅರಿಶಿನ ಕೂಡ ಹಾಕೊಂಡು ಮೆಂತ್ಯನೇನೆ ಹಾಕಿದೆ ನೋಡಿ, ಅದೇ ನೀರನ್ನ ಸ್ವಲ್ಪ ಬಳಸ್ಕೊಂಡಿದ್ದೀನಿ. ಇವಾಗ ಒಂದು ಚಿಕ್ಕ ನಿಂಬೆ ಹಣ್ಣನ್ನ ಪೂರ್ತಿಯಾಗಿ ಹಿಂಡ್ಕೋತಾ ಇದ್ದೀನಿ. ಇದು ಉಪ್ಪು ಹುಳಿ ಖಾರ ಎಲ್ಲ ಸೇರ್ಕೊಳ್ಳುತ್ತೆ. ಇವಾಗ ಸ್ವಲ್ಪ ಜಾಸ್ತಿ ಮಸಾಲೆ ಆಗಿದ್ರೆ ತುಂಬಾ ನುಣ್ಣಗಾಗುತ್ತೆ, ನುಣ್ಣಗ್ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಸ್ವಲ್ಪ ಇತ್ತಲ್ವಾ, ಹಂಗಾಗಿ ಇವಾಗ ಬಿಸಿ ಇತ್ತಲ್ವಾ, ಬಿಸಿಗೆನೆ ನಾನು ಈ ಒಂದು ಮಸಾಲೆನ ಹಾಕ್ಬಿಟ್ಟು ಚೆನ್ನಾಗಿ ನಾನು ಮಿಕ್ಸ್ ಮಾಡ್ತಾ ಇದ್ದೀನಿ. ಮಿಕ್ಸ್ ಮಾಡ್ಕೊಂಡು ಮತ್ತೆ ನಾನ್ ಸ್ಟಿಕ್ ಇಟ್ಕೊಳ್ಬೇಕಾಗತ್ತೆ. ಅದ್ರಲ್ಲಿ ಸುಮ್ನೆ ಹಂಗೇನೆ ಒಂದು ನಿಮಿಷಗಳ ಕಾಲ ನಾವು ಫ್ರೈ ಮಾಡ್ಕೊಂಡ್ರೆ ಸೂಪರ್ ಆಗಿ ಟೇಸ್ಟಿ ಆದಂತ ಒಂದು ಇದು ರೆಡಿ ಆಗುತ್ತೆ. ಇಲ್ಲಿ ನಾನು ಉಪ್ಪಲ್ಲಿ ಹುರಿದಿರೋದ್ರಿಂದ ಯಾವುದೇ ರೀತಿ ಮಸಾಲೆಗೆ ಒಂದೇ ಒಂದ್ ಕಲ್ಲಷ್ಟು ನೀವು ಉಪ್ಪನ್ನ ಹಾಕೊಳ್ಳಿ, ಜಾಸ್ತಿ ಉಪ್ಪು ಹಾಕೋಕ್ ಹೋಗ್ಬೇಡಿ. ಯಾಕೆಂದ್ರೆ ಆಲ್ರೆಡಿ ಉಪ್ಪಲ್ಲಿ ಹುರಿದಿರ್ತೀವಿ, ಅದು ಟೇಸ್ಟ್ನ ಇಟ್ಕೊಂಡಿರುತ್ತೆ. ಇವಾಗ ನಾನ್ ಸ್ಟಿಕ್ ಇಟ್ಕೊಂಡಿದ್ದೀನಿ. ಇದನ್ನ ನಾನ್ ಸ್ಟಿಕ್ ಯಾಕಪ್ಪ ಇಟ್ಕೊಂಡಿದ್ದೀನಿ ಅಂತಂದ್ರೆ ನಿಮ್ಗೆ ಮಸಾಲೆ ಇರುತ್ತಲ್ವಾ, ಮಸಾಲೆ ಕಡಲೆ ಬೀಜದಿಂದ ಯಾವುದೇ ರೀತಿ ಆ ಇದಕ್ಕೆ ಪಾತ್ರೆಗೆ ಅಂಟ್ಕೋಬಾರ್ದು ಅಲ್ವಾ. ಅದು ಕಡಲೆ ಬೀಜದಲ್ಲೇ ಅಂಟ್ಕೊಂಡ್ರೆ ತುಂಬಾ ಚೆನ್ನಾಗಿ ಕಲರ್ ಕೂಡ ಬರುತ್ತೆ. ನೋಡ್ತಾ ಇರ್ತೀರಲ್ಲ ನೋಡಿ, ಇವಾಗ ಸ್ವಲ್ಪ ಸಾಫ್ಟ್ ಆಗಿರುತ್ತೆ. ಮಸಾಲೆ ಹಾಕಿದ ತಕ್ಷಣ ಸ್ವಲ್ಪ ಸಾಫ್ಟ್ ಆಗುತ್ತಲ್ವಾ. ಹಂಗಾಗಿ ಇವಾಗ ನಾನು ನೋಡಿ ಇದೇ ತರನೇ ಒಂದು ಒಂದ್ ಒಂದರಿಂದ ಒಂದೂವರೆ ನಿಮಿಷ ಈ ತರ ಕೈಯಾಡೋದ್ರಿಂದ ತುಂಬಾ ಟೇಸ್ಟಿಯಾಗುತ್ತೆ. ಮೆಂತ್ಯ ಯಾಕೆ ಹಾಕ್ತೀನಿ ಅಂತ ಹೇಳಿಲ್ಲ ಅಲ್ವಾ. ನೀವು ಯಾವುದೇ ಕೋಟಿಂಗಲ್ಲಿ ಅಡ್ಗೆಗಳನ್ನ ಮಾಡ್ತೀರಿ, ಹಾ ಅದ್ರಲ್ಲಿ ಏನಾಗುತ್ತೆ, ನಾವ್ ಏನಾದ್ರೂ ಅಂಟು ಬರೋ ಅಂಥದ್ದನ್ನ ಬಳಸ್ಲೇಬೇಕಲ್ವಾ. ಇಲ್ಲಿ ನಾನು ಮೆಂತ್ಯನ ಬಳಸಿರೋದು ಅದೇ ಉದ್ದೇಶಕ್ಕೆ. ಮೆಂತ್ಯನ ಎಲ್ಲರೂ ಬಳಸ್ತಾರೆ, ನಾನ್ ಮಾತ್ರ ಬಳಸಿಲ್ಲ. ಮೆಂತ್ಯ ಹಾಕೋದ್ರಿಂದ ಸ್ವಲ್ಪ ಅಂಟು ಕನ್ಸಿಸ್ಟೆನ್ಸಿ ಬರುತ್ತೆ, ಅವಾಗ ಆ ಕೋಟಿಂಗು ಚೆನ್ನಾಗಾಗುತ್ತೆ ಕಡಲೆ ಬೀಜಕ್ಕೆ ಅನ್ನೋದಕ್ಕೋಸ್ಕರ ಮೆಂತ್ಯನ ಬಳಸಿದೀನಿ. ನೀವು ಮಾತ್ರ ಮೆಂತ್ಯನ ಸ್ಕಿಪ್ ಮಾಡಬೇಡಿ, ಕಹಿ ಬರುತ್ತೆ ಅಂತಾನು ಅನ್ಕೊಳ್ಬೇಡಿ. ಇಲ್ಲಿ ಕಡಲೆ ಬೀಜ ಒಂಥರ ಟೇಸ್ಟು, ಮೆಂತ್ಯ ಒಂಥರ ಟೇಸ್ಟು, ನಿಂಬೆಹಣ್ಣು ಎಲ್ಲ ಹಾಕಿರೋದ್ರಿಂದ ಇದಂತೂ ಅಮೇಸಿಂಗ್ ಆಗಿರುತ್ತೆ ಅಂತ ಹೇಳ್ಬೋದು. ಎಷ್ಟು ದಿನ ಬೇಕಾದ್ರೂ ಸ್ಟೋರ್ ಮಾಡಿ ಎತ್ತಿಟ್ಕೊಳ್ಳಿ, ಹೊರಗಡೆ ತಂದು ಮಾಡೋಕ್ಕಿಂತ ಮನೆಯಲ್ಲೇ ಮಾಡ್ಕೊಳ್ಳಿ, ಅದ್ಭುತವಾಗಿರುತ್ತೆ. ನನ್ನ ಮಕ್ಳಿಗೆ ತುಂಬಾನೇ ಇಷ್ಟ ಆಯ್ತು ಇದು. ನೋಡಿ ಇವಾಗ ಇವಾಗ ಸ್ಟವ್ನ ಆಫ್ ಮಾಡಿ ಇದೇ ಬಾಣ್ಲಿನಲ್ಲಿ ನಾನು ಎರಡು ನಿಮಿಷ ಬಿಟ್ಟಿದ್ದೆ. ಇವಾಗ ಪರ್ಫೆಕ್ಟ್ ಆಗಿ ರೆಡಿ ಆಗಿದೆ ಅಂತ ಹೇಳ್ಬೋದು. ಸೂಪರ್ ಆಗಿ ಕಾಣಿಸ್ತಾ ಇದೆ ನಿಮ್ಗೆ, ಹಂಗೆ ಟೇಸ್ಟ್ ಕೂಡ ಸಖತ್ತಾಗಿದೆ. ಇನ್ನೊಂದ್ ಸ್ವಲ್ಪ ಉಳ್ದಿತ್ತು ಬೆಳಿಗ್ಗೆಗೆ ಅಷ್ಟೇನೆ. ಅಷ್ಟು ಪೂರ್ತಿಯಾಗಿ ಒಂದ್ ಅರ್ಧ ಕೆಜಿ ಅಷ್ಟು ಮಾಡಿದೆ ಅನ್ಸುತ್ತೆ. ಅಷ್ಟನ್ನು ಖಾಲಿಯಾಗಿ ಇನ್ನೊಂದು ಒಂದ್ ನೂರು ಗ್ರಾಮ ನೂರೈವತ್ತು ಗ್ರಾಮ ಉಳ್ದಿತ್ತು ಬೆಳಗ್ಗೆ ಅಷ್ಟರಲ್ಲಿ. ಅಷ್ಟು ಇಷ್ಟ ಆಗುತ್ತೆ ಮನೆಯಲ್ಲಿ. ಇದು ತಿನ್ನೋದು ಕಡಲೆ ಬೀಜನ ಒಳ್ಳೇದು ನಮ್ಮ ದೇಹಕ್ಕೆ ಅಂತ ಹೇಳ್ಬೋದು. ಇವಾಗ ರೆಡಿ ಆಗಿದೆ. ರೆಡಿ ಆಗಿರೋದನ್ನ ಚಂದನ್ಗೆ ಸ್ವಲ್ಪ ತಗೊಂಡೋಗಿ ಕೊಡೋಣ ಅಂತ ಅನ್ಬಿಟ್ಟು ಟಿವಿ ನೋಡ್ತಾ ಇದ್ದಾನೆ ಚಂದನ್ನು. ಆ ತಮ್ಮ ತಗೊಂಬ ಅಂತ ಹೇಳ್ತಾ ಇದ್ದ, ನೀನೇ ಬಾರೋ ಅಂತಂದ್ರೆ ಇಲ್ಲ ನೀನೇ ತಗೊಂಬ ಅಂತ ಇದ್ದ. ಹಂಗಾಗಿ ಚಂದನ್ಗೆ ಇವಾಗ ಒಂದು ಬೌಲ್ಗೆ ಹಾಕೊಂಡೋಗಿ ಕೊಡೋಣ ಅಂತ ಅನ್ಬಿಟ್ಟು ಕೊಡ್ತಾ ಇದ್ದೀನಿ. ನೀವು ಕೂಡ ಇದನ್ನ ಮಾಡಿ ಟ್ರೈ ಮಾಡ್ಬಿಟ್ಟು ಹೆಂಗ್ ಬಂತು ಅಂತ ತಿಳಿಸೋದನ್ನ ಮರಿಬೇಡಿ. ಇವತ್ತೇ ಟ್ರೈ ಮಾಡಿ. ಎಲ್ಲಾರ ಮನೇಲೂ ಇರುವಂತ ಇಂಗ್ರೀಡಿಯೆಂಟ್ಸ್ನೇ ಬಳಸ್ಕೊಂಡು ನಾನು ಮಾಡಿದ್ದೀನಲ್ವಾ, ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಮಾಡ್ಬಿಟ್ಟು ಹೆಂಗ್ ಬಂತು ಅಂತ ತಿಳಿಸಿ. ಹೊಸಬ್ರಾಗಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಇವಾಗ ಚಂದನ್ಗೆ ಕೊಡೋಣ, ಹೆಂಗಿರುತ್ತೆ ರಿಯಾಕ್ಷನ್ನು ಅಂತ ಅಂದ್ಬಿಟ್ಟು ನಿಮ್ಗೂ ಕೂಡ ತೋರಿಸ್ತೀನಿ. ಟಿವಿ ನೋಡ್ತಾ ಇದ್ದಾರೆ <laughs> ನೋಡಿದ್ರಲ್ಲ, ಚೆನ್ನಾಗಿತ್ತು ಅಂತ ಹೇಳ್ದ. ಮನೆಯವರು ಕೂಡ ಎಲ್ಲಾರು ತಿಂದು ಇನ್ನು ನೂರೈವತ್ತು ಗ್ರಾಮ್ ನೂರು ಗ್ರಾಮ್ ಇದೆ. ಎಷ್ಟೇ ಏನೇ ಮಾಡ್ಕೊಟ್ರು ಇದೇ ರಿಯಾಕ್ಷನ್ ಇರುತ್ತೆ ಅವ್ರದ್ದು. ನಾನೇ ಕೇಳಿ ಕೇಳಿ ಹೇಳ್ಸ್ಕೋಬೇಕು ಇವ್ರ ಹತ್ರ ಚೆನ್ನಾಗಿದೆ ಅಂತ. Thank you for watching. Thank you.